ಎಲ್ರಿಗೂ ನಮಸ್ಕಾರ. ಕೆಲವರು ಮೆಸೇಜ್ ಮಾಡಿ ಕೇಳಿದ್ರಿ, ಗ್ರಹಣದ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಅಂತ ಕೇಳಿ. ನಾಳೆ ಭಾನುವಾರ ಏಳನೇ ತಾರೀಕು ರಾಹುಗಸ್ತ ಚಂದ್ರಗ್ರಹಣ ಬರ್ತಾ ಇದೆ. ನಾಳೆ ಸಾಧ್ಯ ಆದಷ್ಟು ಬೆಳಿಗ್ಗೆ ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗಡೆನೆ ಊಟನ ಮಾಡ್ಕೋಬೇಕು. ಅದಾದಮೇಲೆ ಊಟ ಮಾಡಬಾರ್ದು, ಏನನ್ನು ಸಹ ತಿನ್ನಬಾರ್ದು. ಒಂದು ವೇಳೆ ವಯಸ್ಸಾಗಿರುವಂಥವ್ರು, ಆರೋಗ್ಯ ಸರಿ ಇಲ್ಲದೆ ಇರುವಂಥವ್ರು, ಮಕ್ಕಳು, ಗರ್ಭಿಣಿಯರು ಮಾತ್ರ ನಾಳೆ ರಾತ್ರಿ ಏಳು ಗಂಟೆವರೆಗೂ ಕೂಡ ನೀವು ತಿನ್ಬೋದು. ಅದಾದಮೇಲೆ ಏಳು ಗಂಟೆ ನಂತರ ನೀರು ಸಹ ಕುಡಿಬೇಡಿ, ಏನನ್ನು ಕೂಡ ತಿನ್ನಬೇಡಿ, ಕುಡಿಬೇಡಿ. ಹಾಗೆ ನಾಳೆ ಬೆಳಿಗ್ಗೆನೆ ಮೊದಲಿಗೆ ದರ್ಬೆನ ತೊಗೊಂಡು ಬನ್ನಿ. ದರ್ಬೆ ನಿಮಗೆ ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಗ್ರಹಣ ಹಿಡ್ದಿದೆ ಅಂಥೇಳಿ ನಾವು ಆಹಾರ ಪದಾರ್ಥಗಳನ್ನೆಲ್ಲ ಬಿಸಾಕೋಕ್ಕಾಗಲ್ಲ. ನೀರಿರ್ಬೋದು, ಅಕ್ಕಿ ಇರ್ಬೋದು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಬೇಳೆಗಳು, ತುಪ್ಪ, ಎಣ್ಣೆ, ಪ್ರತಿಯೊಂದರಲ್ಲೂ ಕೂಡ ನಾವು ಸೇವಿಸುವಂಥ ಆಹಾರಗಳೇನಿದೆ, ಉಪ್ಪಿನಕಾಯಿಗಳು, ಪ್ರತಿಯೊಂದರಲ್ಲೂ ದರ್ಬೆನ ಹಾಕಿಡಿ. ದೇವ್ರ ಮನೆಯಲ್ಲೂ ಕೂಡ ದರ್ಬೆನ ಇಡಿ. ಹಾಗೆ ನಾಳೆ ಹೆಚ್ಚಾಗಿ ಅಡುಗೆ ಮಾಡಿಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಾಗಲಿ, ಮತ್ತು ಅದನ್ನು ನೆಕ್ಸ್ಟ್ ಡೇ ಸೋಮವಾರ ತಿನ್ನೋದಾಗಲಿ ಯಾವುದನ್ನು ಕೂಡ ಮಾಡಬೇಡಿ. ನಾಳೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಹಾಗೆ ಗ್ರಹಣ ಹಿಡ್ದಿದೆ ಅಂಥೇಳಿ ನಾವು ಹೊರಗಡೆ ಹೋಗದೆ ಇರೋಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡೋವಂಥವ್ರು ಸಾಧ್ಯ ಆದಷ್ಟು ಪ್ರಯಾಣನ ಕಡಿಮೆ ಮಾಡಿ. ಆಗಲೇ ಇಲ್ಲ ಅನ್ನೋವಂಥವ್ರು, ಹೊರಗಡೆ ಗ್ರಹಣ ಸಮಯದಲ್ಲಿ ಇರೋ ಅಂಥವ್ರು ದೇವ್ರ ಶ್ಲೋಕಗಳನ್ನ ಪಠನೆ ಮಾಡಿ. ಮನೆಗೆ ರೀಚ್ ಆಗಿದ ತಕ್ಷಣ ಮೊದಲಿಗೆ ಮೈಲ್ಗೆ ಏನಾಗಿದೆ ಗ್ರಹಣ ಹಿಡ್ದಿರೋದು ಅದ್ರ ಸ್ನಾನನ ಮಾಡ್ಕೊಳ್ಳಿ. ಹಾಗೆ ಪೀರಿಯಡ್ಸ್ ಆಗಿರುವಂಥ ಹೆಣ್ಮಕ್ಳು ಯಾವುದೇ ರೀತಿ ಶ್ಲೋಕನ ಪಠನೆ ಮಾಡಬೇಡಿ. ಸ್ನಾನ ಮಾಡಿಕೊಂಡು ದೇವರನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾಳೆ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಗ್ರಹಣ ಪ್ರಾರಂಭ ಆಗುತ್ತೆ. ಗ್ರಹಣ ಪ್ರಾರಂಭ ಆಗೋಕ್ಕೂ ಮುಂಚೆನೇ ಬಟ್ಟೆಗಳನ್ನ ತೆಗೆದಿಟ್ಕೊಳ್ಳಿ. ಗ್ರಹಣ ಪ್ರಾರಂಭ ಆದಮೇಲೆ ಏನನ್ನೂ ಸಹ ಮುಟ್ಟಬೇಡಿ. ನಾಳೆ ಯಾವುದೇ ರೀತಿ ಕೆಟ್ಟ ಪದಗಳನ್ನ ಬಳಕೆ ಮಾಡಬೇಡಿ. ಗ್ರಹಣದ ಕಾಲ ಬಂದು ಮೈಲ್ಗೆ ಅಂತ ಹೇಳ್ತಾರೆ. ಹಾಗಾಗಿ ಆ ಸಮಯದಲ್ಲಿ ಏನನ್ನೂ ಮುಟ್ಟಕ್ಕೆ ಹೋಗಬಾರ್ದು. ಗ್ರಹಣ ಹಿಡಿದಂಥ ಸಮಯದಲ್ಲಿ ಉಟ್ಟು ಬಟ್ಟೆನಲ್ಲೇ ಬರೀ ನೀರಿಂದನೇ ನೀವು ಸ್ನಾನ ಮಾಡ್ಕೊಳ್ಳಿ. ಅದಾದಮೇಲೆ ಏನನ್ನೂ ಸಹ ಮುಟ್ಟಬೇಡಿ, ಮನೆಯಲ್ಲಿ ಏನನ್ನೂ ಕೂಡ ಮುಟ್ಟಬೇಡಿ. ಗ್ರಹಣ ಹಿಡಿದಂಥ ಸಮಯದಲ್ಲಿ ದೇವ್ರ ಶ್ಲೋಕಗಳನ್ನ ಪಠನೆ ಮಾಡಿ. ಗ್ರಹಣದ ಸಮಯದಲ್ಲಿ ನೀವು ಯಾವುದೇ ಶ್ಲೋಕ ಅಷ್ಟೋತ್ರಗಳನ್ನ ಪಠನೆ ಮಾಡಿದ್ರೆ ಅದೆಲ್ಲ ಕೈಗೂಡುತ್ತೆ. ನಿಮ್ಮ ಇಷ್ಟ ದೇವ್ರಿಗೆ ಯಾವ ದೇವ್ರದ್ದು ಶ್ಲೋಕ ಇಷ್ಟ ಇದೆಯೋ ನೀವು ಆ ಶ್ಲೋಕನ ಪಠನೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಸಂಜೆ ಆರು ಗಂಟೆ ನಂತರ ಹೊರಗಡೆ ಬರಬೇಡಿ. ಗರ್ಭಿಣಿ ಸ್ತ್ರೀಯರಂತೂ ನಾಳೆ ಸಂಜೆ ಆರು ಗಂಟೆ ಮೇಲೆ ಹೊರಗಡೆನೇ ಬರಬೇಡಿ, ಆದಷ್ಟು ಹುಷಾರಾಗಿರಿ. ಹಾಗೆ ಗ್ರಹಣ ಬಿಡುವಂಥ ಸಮಯ ರಾತ್ರಿ ಒಂದು ಇಪ್ಪತ್ತೇಳಕ್ಕೆ ಸಂಪೂರ್ಣವಾಗಿ ಗ್ರಹಣ ಬಿಡುತ್ತೆ. ಗ್ರಹಣ ಬಿಟ್ಟ ಮೇಲೆ ಮತ್ತೊಂದು ಸ್ನಾನ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಬೆಳಿಗ್ಗೆ ಎಂಟನೇ ತಾರೀಕು ಸೋಮವಾರ ಎದ್ದು ದರ್ಬೆ ಇರುತ್ತಲ್ಲ, ದರ್ಬೆನ ಮತ್ತೆ ನೀರಿಗೆ ಹಾಕಿ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಮನೆನೆಲ್ಲ ಸ್ವಲ್ಪ ಗಂಜಲ ಅಥವಾ ಅರ್ಶಿಣದ ನೀರು ಹಾಕಿ ಗುಡಿಸಿ ಒರೆಸ್ಕೊಂಡು ದೇವ್ರ ಮನೆಯನ್ನೆಲ್ಲ ನೀವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ದೇವ್ರ ಫೋಟೋಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮನೆ ಹೊರಗಡೆ ಎಲ್ಲ ನೀರಿಂದ ಚೆನ್ನಾಗಿ ತೊಳ್ಕೊಂಡ್ಬಿಡಿ.
ಮನೆಯೆಲ್ಲ ಶುದ್ಧ ಮಾಡ್ಕೊಳ್ಬೇಕಾಗತ್ತೆ, ಗಂಜಲ ಹಾಕಬೇಕಾಗತ್ತೆ. ಗ್ರಹಣ ಹಿಡಿಯುವಂಥ ಸಮಯ ಮೈಲಿಗೆ ಅಂತ ಹೇಳ್ತಾರೆ. ಹಾಗಾಗಿ ದೇವ್ರಿಗೆ ಪೂಜೆ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡಿ ನಿಮ್ಮ ಮನೆ ಹತ್ರದಲ್ಲಿರುವಂಥ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬನ್ನಿ. ಸಾಧ್ಯ ಆಯಿತು ಅಂದರೆ ನಿಮ್ಮ ರಾಶಿ ನಕ್ಷತ್ರದ ಪ್ರಕಾರ ದಾನಗಳು ಅಂತ ಇರುತ್ತೆ, ಅದನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿ. ಇದಿಷ್ಟು ಗ್ರಹಣದ ದಿನ ಪಾಲಿಸಬೇಕಾಗಿರುವಂಥ ನಿಯಮಗಳು ನನಗೆ ತಿಳಿದಿರೋ ಮಟ್ಟಿಗೆ ತಿಳಿಸ್ಕೊಟ್ಟಿದ್ದೀನಿ. ಕೆಲವರು ಬಂದು ನೀವೇನು ಜ್ಯೋತಿಷಿನ ಅಂತ ದಯವಿಟ್ಟು ಕಮೆಂಟ್ ಹಾಕಬೇಡಿ. ನಾವು ಪಾಲಿಸೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಕೊಟ್ಟಿರೋ ಮಾಹಿತಿಲಿ ಏನಾದರೂ ಒಂದು ವೇಳೆ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ.